ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Mahithi YouTube channel. Mahithi YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, 2026ರ ವರ್ಷದಲ್ಲಿ ಈ 5 ರಾಶಿಯವರಿಗೆ ಶ್ರೀಮಂತಿಕೆಯ ಯೋಗವಿದೆ. ಈ ಸಮಯದಲ್ಲಿ ಗ್ರಹ ಗೋಚಾರ ಫಲದಿಂದಾಗಿ, ಗ್ರಹ ಸಂಚಾರದ ಪರಿಣಾಮವಾಗಿ ಅತ್ಯಂತ ಹೆಚ್ಚಿನ ಆರ್ಥಿಕ ಲಾಭವನ್ನು ಹಾಗೆ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ನೀವು ಪಡೆಯಲಿದ್ದೀರಿ. ಹಾಗಾದರೆ ಯಾವೆಲ್ಲ ರಾಶಿಯವರಿಗೆ ಏನೆಲ್ಲ ಯೋಗ ಫಲಗಳು ಸಿಗ್ತಾ ಇದೆ, ಹಾಗೆ ಆ ಅದೃಷ್ಟ ರಾಶಿಯವರು ಈ ಸಮಯದಲ್ಲಿ ಯಾವ ರೀತಿಯ ಸರಳ ಜ್ಯೋತಿಷ್ಯ ಪರಿಹಾರವನ್ನು ತಪ್ಪದೇ ಮಾಡಬೇಕು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇವತ್ತಿನ ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಗುರುದೇವಾಯ ನಮಃ, ಶುಕ್ರದೇವಾಯ ನಮಃ ಎಂಬ ಕಮೆಂಟ್ ಮಾಡಿ. ಈಗ ನಾವು ನೋಡೋಣ ವರ್ಷದ ಪೂರ್ತಿಯು ಆರ್ಥಿಕ ಲಾಭ, ಆರ್ಥಿಕ ಬೆಂಬಲವನ್ನು ಯಾವ ರಾಶಿಯವರು ಪಡೆಯಲಿದ್ದಾರೆ ಎಂದು. ಶೀಘ್ರದಲ್ಲೇ ಶ್ರೀಮಂತರಾಗಬೇಕು ಎನ್ನುವುದು ಅದೆಷ್ಟೋ ಜನರ ಕನಸಾಗಿರಲಿದೆ. ಸಂಪತ್ತಿನ ಉಳಿತಾಯ ಮತ್ತು ಆರ್ಥಿಕ ಯಶಸ್ಸಿಗೆ ಬಂದಾಗ ಕೆಲವು ಗ್ರಹಗಳ ಸ್ಥಾನವು ಮುಖ್ಯವಾಗಿರಲಿದೆ. ಅದರಲ್ಲೂ ಈ 5 ರಾಶಿಯವರಿಗೆ ಒಲಿದು ಬಂದಿರುವ ಅದೃಷ್ಟದ ಕುರಿತು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹಣದ ವಿಷಯಕ್ಕೆ ಬಂದಾಗ ಗುರು ಮತ್ತು ಶುಕ್ರವು ಮುಖ್ಯವಾಗಿರಲಿದೆ. ಈ ಎರಡು ಗ್ರಹಗಳು ಸಮೃದ್ಧಿ ಮತ್ತು ಸಂಪತ್ತನ್ನು ಒಳಗೊಂಡಿದೆ. ಈ ಕೆಲ ರಾಶಿ ಚಕ್ರದ ಜನರು ಗ್ರಹಗಳ ಚಲನೆಯಿಂದಾಗಿ ಹೆಚ್ಚಿನ ಉಳಿತಾಯ ಮಾಡುವ ಸಾಧ್ಯತೆಯೂ ಇರಲಿದೆ. ಗುರುವು ಧನು ಮತ್ತು ಮೀನರಾಶಿಯನ್ನು ಆಳುವ ಗ್ರಹವಾಗಿದೆ. ಹಾಗೆ ಅದೃಷ್ಟ, ಯಶಸ್ಸು, ಸಮೃದ್ಧಿ ಪ್ರತಿನಿಧಿಸುವ ಗ್ರಹವೂ ಕೂಡ ಆಗಿದ್ದು, ಇನ್ನು ವೃಷಭ ಮತ್ತು ತುಲಾ ರಾಶಿಯ ಅಧಿಪತಿಯಾಗಿರುವ ಶುಕ್ರನು ಪ್ರೀತಿ, ಐಷಾರಾಮಿ ಜೀವನ ಸೇರಿದಂತೆ ಇತರ ಆರ್ಥಿಕ ಮೌಲ್ಯಗಳನ್ನು ಪ್ರತಿನಿಧಿಸುತ್ತದೆ. ಈ ಗ್ರಹಗಳ ಚಲನೆಯ ಪ್ರಕಾರ ಶೀಘ್ರದಲ್ಲಿ ಶ್ರೀಮಂತಿಕೆಯನ್ನು ಪಡೆಯುತ್ತಿರುವ ಆ ಅದೃಷ್ಟ ರಾಶಿಗಳು ಯಾವುದು, ಹಾಗೆ ಗ್ರಹ ಸಂಚಾರವು ಏನೆಲ್ಲ ಬದಲಾವಣೆಯನ್ನು ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ತರಲಿದೆ ಎಂದು ನೋಡೋಣ. ಅದೃಷ್ಟ ರಾಶಿಯಲ್ಲಿ ಮೊದಲಿಗೆ ನಾವು ನೋಡುವುದಾದರೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಈ 2026ರ ವರ್ಷದಲ್ಲಿ ಗುರು ನಿಮ್ಮ ರಾಶಿಯಲ್ಲಿ ಇರುವುದರಿಂದಾಗಿ ನೀವು ಈಗಾಗಲೇ ನಿಮ್ಮ ಜೀವನವನ್ನು ಅದೃಷ್ಟದ ಬೆಳಕಿನಲ್ಲಿ ನೋಡುತ್ತಿದ್ದೀರಿ. ಮತ್ತು ಜೂನ್ 2026ರ ಅಂತ್ಯದಲ್ಲಿ ಗುರು ನಿಮ್ಮ ಹಣದ ಮನೆಗೆ ಪ್ರವೇಶಿಸಿದಾಗ ಅದು ನಿಮ್ಮ ಜೀವನದಲ್ಲಿ ಹೆಚ್ಚಿನ ಸಂಪತ್ತು ಮತ್ತು ಸಮೃದ್ಧಿಯನ್ನು ಆಕರ್ಷಿಸಲಿದೆ. ಈ ವರ್ಷ ನಿಮ್ಮ ವೈಯಕ್ತಿಕ ಆದಾಯವು ನೀವು 12 ವರ್ಷಗಳಲ್ಲಿ ನೋಡದ ಮತ್ತೊಂದು ಮಟ್ಟವನ್ನು ತಲುಪಲಿದೆ.
ಈ ವರ್ಷ ವಿಶೇಷ ಕೊಡುಗೆ ಏನೆಂದರೆ ಉತ್ತಮ ರೀತಿಯ ಫಲಿತಾಂಶವನ್ನು ಪ್ರತಿ ಕ್ಷೇತ್ರದಲ್ಲೂ ಆರ್ಥಿಕವಾಗಿ ನೋಡಲಿದ್ದೀರಿ. ನೀವು ಅನಿರೀಕ್ಷಿತ ಬಡ್ತಿಗಳನ್ನು ಪಡೆಯಬಹುದಾಗಿದ್ದು 2026ರಲ್ಲಿ ನಿಮ್ಮ ಜೀವನವು ಬಲಭಾಗಕ್ಕೆ ತಿರುಗಲಿದೆ. ಹಾಗೆ ಈ ಸಮಯದಲ್ಲಿ ಗುರುವು ನಿಮಗೆ ಪಾಠ ಮತ್ತು ಫಲವನ್ನು ನೀಡಲಿದ್ದಾನೆ. ವರ್ಷದ ಆರಂಭದಲ್ಲಿ ಅಂದರೆ 12ನೇ ಮನೆಯಲ್ಲಿ ಮಿಥುನ ರಾಶಿಯಲ್ಲಿ ಗುರುವಿನ ಸಂಚಾರವು ಇರುವುದರಿಂದಾಗಿ ಇದು ವ್ಯಯ ಗುರುವಾಗಿ ಇರಲಿದ್ದು, ಆರೋಗ್ಯ, ವಿದೇಶಿ ಪ್ರಯಾಣ ಅಥವಾ ಶುಭ ಕಾರ್ಯಗಳಿಗೆ ಖರ್ಚು ಹೆಚ್ಚಾಗಬಹುದು. ಆದರೆ ಅಸಲಿ ಮ್ಯಾಜಿಕ್ ಎಂದರೆ ಜೂನ್ 2, 2026ರಂದು ಆರಂಭದಲ್ಲೇ ಗುರು ತನ್ನ ಉಚ್ಚ ರಾಶಿಯಾದ ಕರ್ಕಾಟಕ ರಾಶಿಯಲ್ಲಿ ಅಂದರೆ ನಿಮ್ಮ 1ನೇ ಮನೆಯಲ್ಲಿ ತನ್ನ ಸಂಚಾರವನ್ನು ಅಕ್ಟೋಬರ್ 30ರವರೆಗೂ ಮಾಡಲಿದ್ದಾನೆ. ಇದು ಕರ್ಕಾಟಕ ರಾಶಿಯವರಿಗೆ ಶಕ್ತಿಶಾಲಿ ಹಂಸ ಯೋಗವನ್ನು ನೀಡಲಿದೆ. ಇದರಿಂದಾಗಿ ಬುದ್ಧಿವಂತಿಕೆ, ಮನ್ನಣೆ, ರಕ್ಷಣೆ ನೀಡಲಿದೆ. ಇದು ನಿಮಗೆ ಅತ್ಯಂತ ಹೆಚ್ಚಿನ ಉತ್ತಮ ಫಲಿತಾಂಶವನ್ನು ಪ್ರತಿ ಕ್ಷೇತ್ರದಲ್ಲೂ ಆರ್ಥಿಕ ವ್ಯವಹಾರಗಳಲ್ಲೂ ನೋಡಲು ಸಾಧ್ಯವಾಗಲಿದ್ದು, ಅಕ್ಟೋಬರ್ 31ರ ನಂತರ ಗುರು ಸಿಂಹ ರಾಶಿಯಲ್ಲಿ ಅಂದರೆ ನಿಮ್ಮ 2ನೇ ಮನೆಗೆ ಹೋಗಲಿದ್ದಾನೆ. ಇದು ಆರ್ಥಿಕ ಪರಿಸ್ಥಿತಿ ಮತ್ತು ಕೌಟುಂಬಿಕ ನೆಮ್ಮದಿಯನ್ನು ಸುಧಾರಿಸಲಿದೆ. ಗುರುವಿನ ಈ ಸಂಚಾರದ ಪರಿಣಾಮವಾಗಿ ನೀವು ಆರ್ಥಿಕವಾಗಿ ಅತ್ಯಂತ ಹೆಚ್ಚಿನ ಶುಭ ಫಲಿತಾಂಶವನ್ನೇ ನಿರೀಕ್ಷಿಸಬಹುದಾಗಿರಲಿದೆ. ಹಣಕಾಸಿನ ವಿಷಯದಲ್ಲಿ ಗುರುವಿನ ಈ ಸಂಚಾರದಿಂದಾಗಿ ಸಾಕಷ್ಟು ಬದಲಾವಣೆಯನ್ನು ಆರ್ಥಿಕ ವ್ಯವಹಾರಗಳಲ್ಲಿ ನೀವು ಕಾಣಬಹುದಾಗಿರಲಿದೆ. ವರ್ಷದ ಆರಂಭದಲ್ಲಿ ಜೂನ್ 1ರವರೆಗೂ ಗುರು 12ನೇ ಮನೆಯಲ್ಲಿ ಇರುವುದರಿಂದಾಗಿ ಈ ಸಮಯದಲ್ಲಿ ನೀವು ಖರ್ಚುಗಳನ್ನು ನಿಭಾಯಿಸಿದರೆ ಅತ್ಯಂತ ಹೆಚ್ಚಿನ ಸಕಾರಾತ್ಮಕ ಬದಲಾವಣೆಯನ್ನು ಮುಂದಿನ ದಿನಗಳಲ್ಲಿ ನೋಡಬಹುದಾಗಿರಲಿದೆ. ಆರ್ಥಿಕವಾಗಿ ಯಾವುದೇ ರೀತಿಯ ತೊಂದರೆಗಳನ್ನು ಕೂಡ ನೀವು ಈ ಸಮಯದಲ್ಲಿ ಅನುಭವಿಸುವುದಿಲ್ಲ. ಆದರೆ ಗುರು ಸಿಂಹ ರಾಶಿಗೆ ತನ್ನ ಪ್ರವೇಶವನ್ನು ಮಾಡಿದಾಗ ನಿಮ್ಮ ಆರ್ಥಿಕ ಸಮಸ್ಯೆಯನ್ನು ಹಾಗೆ ಆರ್ಥಿಕ ವಿಷಯದಲ್ಲಿ ಇರುವ ಗೊಂದಲಗಳನ್ನು ಸುಧಾರಿಸಿಕೊಳ್ಳಲಿದ್ದೀರಿ. ಹಾಗೆ ಆದಾಯದ ಸ್ಥಿರತೆಯನ್ನು ಕಂಡು ಉಳಿತಾಯವನ್ನು ಹೆಚ್ಚಿಸಿಕೊಳ್ಳಲಿದ್ದೀರಿ. ಒಟ್ಟಾರೆಯಾಗಿ 2026ರಲ್ಲಿ ಗುರುವಿನ ಅನುಗ್ರಹದಿಂದಾಗಿ ಕರ್ಕಾಟಕ ರಾಶಿಯವರು ವರ್ಷ ಪೂರ್ತಿ ಆರ್ಥಿಕ ಬೆಂಬಲವನ್ನು ಗುರುವಿನಿಂದಾಗಿ ಪಡೆಯಬಹುದಾಗಿರಲಿದೆ. ಇನ್ನು ಮುಂದಿನದ್ದಾಗಿ ಅದೃಷ್ಟವನ್ನು ಪಡೆಯುತ್ತಿರುವ, ಆರ್ಥಿಕ ಲಾಭವನ್ನು ಪಡೆದುಕೊಳ್ಳುತ್ತಿರುವ ಮುಂದಿನ ಅದೃಷ್ಟ ರಾಶಿ ಬಗ್ಗೆ ತಿಳಿಯೋಣ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಗುರುವಿನ ಅನುಗ್ರಹ, ಶುಕ್ರನ ಅನುಗ್ರಹದಿಂದಾಗಿ ಈ 2026ರಲ್ಲಿ ಆರ್ಥಿಕ ಲಾಭ ಹಾಗೆ ಐಷಾರಾಮಿ ಜೀವನವನ್ನು ನಡೆಸಲು ಹೆಚ್ಚಿನ ಅವಕಾಶಗಳು ದೊರೆಯಲಿದೆ. ಅದೃಷ್ಟ ಮತ್ತು ವಿಸ್ತರಣೆಯ ಗ್ರಹವಾದ ಗುರು ಜೂನ್ ಅಂತ್ಯದಲ್ಲಿ ನಿಮ್ಮ ರಾಶಿಯನ್ನು ಪ್ರವೇಶಿಸಿದ ನಂತರ ಅಂತ್ಯವಿಲ್ಲದ ಅವಕಾಶಗಳು ನಿಮ್ಮನ್ನು ಮಡಲಿಗೆ ಸೇರಲಿದೆ. ಇದು ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಹೆಚ್ಚಿನ ಸಹಕಾರಿಯಾಗಿರಲಿದೆ. ನೀವು ನಿಮ್ಮ ಅಧಿಕಾರಕ್ಕೆ ಕಾಲಿಡುವುದರಿಂದಾಗಿ ಇದು ನಿಮ್ಮ ಸಮೃದ್ಧಿಯ ಹೊಸ ಯುಗವಾಗಿ ಇರಲಿದೆ. ಹಾಗೆ ಇದು ಉತ್ತಮ ಪ್ರಾರಂಭವೂ ಕೂಡ ಆಗಿರಲಿದೆ. 2026ರಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯ ಹೊಸ ಯುಗ ಪ್ರಾರಂಭವಾಗಲಿದ್ದು, ಸಾಕಷ್ಟು ಹಣದ ಗಳಿಕೆಯ ಸ್ಥಿರವಾದ ಅವಕಾಶಗಳನ್ನು ನೀವು ಈ ಸಮಯದಲ್ಲಿ ನೋಡಲಿದ್ದೀರಿ. ಸಿಂಹರಾಶಿಗೆ ಸೇರಿದ ಜನರು 2026ರಲ್ಲಿ ಗುರುವಿನ ಅನುಗ್ರಹದಿಂದಾಗಿ ಅತ್ಯಂತ ಹೆಚ್ಚಿನ ಅವಕಾಶಗಳನ್ನು ಹಾಗೆ ಆರ್ಥಿಕ ವ್ಯವಹಾರಗಳಲ್ಲಿ ಬದಲಾವಣೆಯನ್ನು ಕೂಡ ನೋಡಲಿದ್ದಾರೆ. ಈ ಸಮಯದಲ್ಲಿ ಗುರುವಿನ ಸಂಚಾರದ ಪರಿಣಾಮವಾಗಿ ಸಮತೋಲನ ಮತ್ತು ಶಕ್ತಿಶಾಲಿಯಾದ ಉತ್ತಮ ರೀತಿಯ ಪ್ರಯೋಜನವನ್ನು ಗುರು ನಿಮಗೆ ನೀಡಲಿದ್ದಾನೆ. ಜೂನ್ 1ರವರೆಗೂ ಗುರು ನಿಮ್ಮ 11ನೇ ಮನೆಯಾದ ಮಿಥುನ ರಾಶಿಯಲ್ಲಿ ಇರುವುದರಿಂದಾಗಿ ಇದು ಆರ್ಥಿಕ ಲಾಭಗಳಿಗೆ, ಸ್ನೇಹಿತರು ಮತ್ತು ನೆಟ್ವರ್ಕ್ಗಳ ಬೆಂಬಲಕ್ಕೆ ಮತ್ತು ದೀರ್ಘಕಾಲೀನ ಆಸೆಗಳನ್ನು ಈಡೇರಿಸಲು ತುಂಬ ಸಹಕಾರಿಯಾಗಿರಲಿದೆ. ಇದು ಉತ್ತಮ ರೀತಿಯ ಸಂಚಾರವೆಂದೇ ಹೇಳಬಹುದು. ಇದು ನಿಮ್ಮ ಆರ್ಥಿಕ ಮತ್ತು ಭಾವನಾತ್ಮಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವ ಸಮಯವೂ ಕೂಡ ಆಗಿದ್ದು, ಇನ್ನು ಜೂನ್ 2ರಿಂದ ಅಕ್ಟೋಬರ್ 30ರವರೆಗೂ ಗುರು ತನ್ನ ಉಚ್ಚ ರಾಶಿಯಾದ ಕರ್ಕಾಟಕ ರಾಶಿಯಲ್ಲಿ ನಿಮ್ಮ 12ನೇ ಮನೆಯಲ್ಲಿ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ಇದು ಶಕ್ತಿಯಾದ ವಿಪರೀತ ರಾಜಯೋಗವನ್ನು ಸೃಷ್ಟಿಸುತ್ತದೆ. 12ನೇ ಮನೆಯಲ್ಲಿ ಉಚ್ಚ ಗುರುವು ಖರ್ಚುಗಳನ್ನು ಹೆಚ್ಚಿಸಬಹುದು, ಆದರೆ ಅದು ಒಳ್ಳೆಯ ಕಾರ್ಯಗಳಿಗೆ ಆಗಿರಲಿದೆ. ಆಧ್ಯಾತ್ಮಿಕ ಚಟುವಟಿಕೆಗಳು, ದಾನ ಧರ್ಮ, ವಿದೇಶ ಪ್ರಯಾಣ, ಚಿಕಿತ್ಸೆ ಮತ್ತು ಹಳೆಯ ಕರ್ಮಗಳನ್ನು ಕಳೆದುಕೊಳ್ಳುವುದಕ್ಕಾಗಿ ಇರುತ್ತದೆ. ಇದು ಅಷ್ಟಮ ಶನಿ ಮತ್ತು ರಾಹು ಕೇತುವಿನ ಪ್ರಭಾವದ ವಿರುದ್ಧ ಒಂದು ಆಧ್ಯಾತ್ಮಿಕ ಛತ್ರಿಯಂತೆ ಕೆಲಸ ಮಾಡುತ್ತದೆ. ಕಷ್ಟದ ಸಮಯದಲ್ಲಿ ನಿಮ್ಮನ್ನು ಕಾಪಾಡಲಿದೆ. ಇನ್ನು ಅಕ್ಟೋಬರ್ 31ರಿಂದ ಗುರು ಸಿಂಹರಾಶಿಗೆ ಅಂದರೆ 1ನೇ ಮನೆಗೆ ಪ್ರವೇಶಿಸುವುದರಿಂದಾಗಿ ನಿಮ್ಮಲ್ಲಿ ಬದಲಾವಣೆ ಮತ್ತು ಕೇತುವಿನೊಂದಿಗೆ ಸೇರುವುದರಿಂದಾಗಿ ಇದು ಗುರು ಕೇತುವಿನ ಯೋಗವನ್ನು ಆಳವಾದ ಆಧ್ಯಾತ್ಮಿಕ ಜ್ಞಾನ, ಆಂತರಿಕ ಬುದ್ಧಿವಂತಿಕೆ ಮತ್ತು ನಿಧಾನವಾಗಿ ಆತ್ಮವಿಶ್ವಾಸವನ್ನು ಮರಳಿ ತರುವ ವಿಶೇಷ ಕೆಲಸವನ್ನು ಕೂಡ ಮಾಡಲಿದೆ. ಈ ಸಮಯದಲ್ಲಿ ಅತ್ಯಂತ ಹೆಚ್ಚಿನ ಶುಭ ಫಲಿತಾಂಶವನ್ನು ನೀವು ಗುರುವಿನ ಅನುಗ್ರಹದಿಂದಾಗಿ ಪಡೆಯಬಹುದಾಗಿರಲಿದೆ. ಇದರಿಂದಾಗಿ ನೀವು ಹೆಚ್ಚಿನ ಸಹಕಾರಿಯನ್ನು ಹಾಗೆ ಉತ್ತಮ ರೀತಿಯ ಬದಲಾವಣೆಯನ್ನು ನೋಡಲಿದ್ದೀರಿ. ಇನ್ನು ಮುಂದಿನದ್ದಾಗಿ ಅದೃಷ್ಟವನ್ನು ಪಡೆಯುತ್ತಿರುವ ಮುಂದಿನ ರಾಶಿ ಬಗ್ಗೆ ತಿಳಿಯೋಣ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ 2026ರಲ್ಲಿ ಗುರುವಿನ ಅನುಗ್ರಹದಿಂದಾಗಿ ಪ್ರಮುಖವಾಗಿ ಏನೆಲ್ಲ ಬದಲಾವಣೆಯನ್ನು ಕಾಣಬಹುದು ಎಂಬುದನ್ನು ತಿಳಿಯೋಣ. ಶ್ರೀಮಂತ ಮತ್ತು ಅದೃಷ್ಟದ ಸಂಕೇತ ಗುರು ವೃಶ್ಚಿಕ ರಾಶಿಯ ಕಡೆಗೆ ಸಾಗುತ್ತಾನೆ. ಇದರಿಂದಾಗಿ ನಿಮಗೆ ಮತ್ತು ನಿಮ್ಮ ಪಾಲುದಾರರು ಕುಟುಂಬಕ್ಕೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಿಸಿದಂತೆ ಎಲ್ಲ ಸಕಾರಾತ್ಮಕ ಬೆಳವಣಿಗೆ ಈ ಸಮಯದಲ್ಲಿ ಆಗಲಿದೆ.
ಜಂಟಿ ಹಣಕಾಸಿನ ದಿಢೀರ್ ಹೆಚ್ಚಳವನ್ನು ನೋಡಬಹುದಾಗಿರಲಿದೆ. ನೀವು ಪಾಲುದಾರರ ಪ್ರಭಾವದಿಂದಾಗಿ ನಿಮ್ಮ ಸಂಬಂಧಕ್ಕೆ ಮತ್ತಷ್ಟು ಲಾಭದಾಯಕವಾಗಿರಲಿದೆ. ನಿರೀಕ್ಷೆಗಿಂತ ದೊಡ್ಡ ತೆರಿಗೆ ರಿಟರ್ನ್ ಸಿಗುತ್ತದೆ. ನಿಮಗೆ ತಿಳಿಯದ ರೀತಿಯಲ್ಲಿ ಆನುವಂಶಿಕವಾಗಿ ದೊಡ್ಡ ಮಟ್ಟದ ಹಣಕಾಸಿನ ಅರಿವು ಕೂಡ ಇರಲಿದೆ. ಸ್ವಾಭಿಮಾನಿಯಾದ ವೃಶ್ಚಿಕ ರಾಶಿಯವರು ಇತರರಿಂದ ಸಹಾಯ ಅಥವಾ ಬೆಂಬಲವನ್ನು ಸ್ವೀಕರಿಸಲು ಸಿದ್ಧರಾಗಿರುವುದಿಲ್ಲ. ಆದರೆ ನಿಮ್ಮ ಸ್ವಂತ ಪ್ರಯತ್ನಗಳಿಂದ ಬರುವ ಸಮೃದ್ಧಿಯನ್ನು ಅನುಭವಿಸಲು ಇದು ಸರಿಯಾದ ಸಮಯವೂ ಕೂಡ ಆಗಿರಲಿದೆ. ಗುರುಗ್ರಹದ ಚಲನೆಯು ನಿಮ್ಮದೇ ಆದ ವೈಯಕ್ತಿಕ ಬದಲಾವಣೆಗೆ ಸಹ ಪ್ರಚೋದಿಸಬಹುದು. ಇದು ಕೆಲಸದಲ್ಲಿ ಸಕಾರಾತ್ಮಕ ರೀತಿಯಲ್ಲಿ ಪರಿಣಾಮವನ್ನು ಬೀರಲಿದೆ. ನೀವು ಹಣಕಾಸಿನ ವಿಚಾರದಲ್ಲಿ ಹಣ ಗಳಿಸುವ ಪ್ರಯತ್ನದಲ್ಲಿ ಇರುವವರಾಗಿದ್ದರೆ ಈ ಸಮಯದಲ್ಲಿ ಯಶಸ್ಸನ್ನು ಖಂಡಿತವಾಗಿಯೂ ಪಡೆಯಲಿದ್ದೀರಿ. ಹೀಗಾಗಿ ಶೀಘ್ರದಲ್ಲೇ ಜೀವನದಲ್ಲಿ ಶುಭ ಫಲ ಎದುರಿಸಲಿದ್ದೀರಿ. ನಿಮ್ಮನ್ನು ನಿಭಾಯಿಸಲು ಸಿದ್ಧರಾಗಿರಿ. ಹಾಗೆ 2026ರಲ್ಲಿ ಗುರುವಿನ ಸಂಚಾರದ ಪರಿಣಾಮವು ಜೂನ್ 2026ರಿಂದ ಅತಿ ದೊಡ್ಡ ಬದಲಾವಣೆಯನ್ನು, ತಿರುವನ್ನು ತರಲಿದೆ. ಗುರು ಕರ್ಕಾಟಕ ರಾಶಿಗೆ ನಿಮ್ಮ ಜಾತಕದಲ್ಲಿ 9ನೇ ಮನೆಗೆ ಭಾಗ್ಯದ ಸ್ಥಾನಕ್ಕೆ ಪ್ರವೇಶಿಸಿದಾಗ ಇದನ್ನು ಉಚ್ಚ ಗುರುವಿನ ಪ್ರವೇಶ ಅಥವಾ ಉಚ್ಚ ಗುರುವಿನ ಪ್ರಭಾವ ಎಂದು ಹೇಳಲಾಗುತ್ತದೆ. ಇದು 12 ವರ್ಷಗಳಿಗೆ ಒಮ್ಮೆ ಮಾತ್ರ ಸಿಗುವ ಅದ್ಭುತವಾದ ಯೋಗವೂ ಕೂಡ ಆಗಿರಲಿದೆ. ಇಲ್ಲಿ ಗುರು ಅತ್ಯಂತ ಪವಿತ್ರವಾದ ಮತ್ತು ದಯಾಮಯ ಸ್ವಭಾವದಿಂದ ಕೆಲಸ ಮಾಡುತ್ತಾನೆ. ಉಚ್ಚ ಗುರು 9ನೇ ಮನೆಯಲ್ಲಿ ಇರುವುದು ಎಂದರೆ ಧರ್ಮ, ದೈವಭಕ್ತಿ, ಸದ್ಗುಣಗಳ ವೃದ್ಧಿ, ಆಧ್ಯಾತ್ಮಿಕ ಜ್ಞಾನ, ಗೌರವ ಮತ್ತು ಗುರು ಕಟಾಕ್ಷ ಎಲ್ಲವೂ ನಿಮ್ಮ ಮೇಲೆ ಸುರಿಯುತ್ತವೆ ಎಂದರ್ಥ. 9ನೇ ಮನೆಯಿಂದ ಗುರು ನಿಮ್ಮ ರಾಶಿಯನ್ನು ಅಂದರೆ 1ನೇ ಮನೆಯನ್ನು, 3ನೇ ಮನೆ ಅಂದರೆ ಪರಾಕ್ರಮ, ಪ್ರಯತ್ನಗಳು ಮತ್ತು 5ನೇ ಮನೆ ಸಂತಾನ, ವಿದ್ಯಾ, ಮಾನಸಿಕ ಶಾಂತಿಗಳನ್ನು ವೀಕ್ಷಿಸಿ ಆಶೀರ್ವದಿಸುತ್ತಾನೆ. ಇದರಿಂದಾಗಿ ಪರೀಕ್ಷೆಯ ಕಾಲ ಮುಗಿದ ನಂತರ ಅತ್ಯಂತ ಸ್ಥಿರವಾದ ಆತ್ಮವಿಶ್ವಾಸದಿಂದ ಕೂಡಿದ ಜೀವನ ಆರಂಭವಾಗಲಿದೆ. ಗುರುಗಳ ಹಿರಿಯರ ಆಶೀರ್ವಾದ ಲಭಿಸಲಿದ್ದು ಅಮೂಲ್ಯವಾದ ಮಾರ್ಗದರ್ಶನ ಸಿಗಲಿದೆ. ರಾಯರ ಮಠ ಅಥವಾ ದತ್ತಾತ್ರೇಯ ದೇವಾಲಯಗಳಿಗೆ ಭೇಟಿ ನೀಡುವುದರಿಂದಾಗಿ ಅತ್ಯಂತ ಹೆಚ್ಚಿನ ಶುಭ ಫಲಿತಾಂಶವನ್ನು ಜೀವನದಲ್ಲಿ ನೋಡಬಹುದಾಗಿರಲಿದೆ. ಹಾಗೆ ಕುಟುಂಬದಲ್ಲಿ ಸದ್ಭಾವನೆ ಬೆಳೆಯಲಿದ್ದು ನಿಮ್ಮ ಮಾತಿನ ತೂಕ ಹೆಚ್ಚಾಗಲಿದೆ. ಇನ್ನು ಜೊತೆಗೆ ಆರ್ಥಿಕವಾಗಿ ಏಳಿಗೆ ಮತ್ತು ಆಧ್ಯಾತ್ಮಿಕವಾಗಿ ಆಳವಾದ ಜ್ಞಾನ ಎರಡು ಸಮಾನ ರೀತಿಯಲ್ಲಿ ಬರಲಿದೆ. ಇದು ವೃಶ್ಚಿಕ ರಾಶಿಯವರಿಗೆ ಈ ಪ್ರಸ್ತುತ ಸಮಯದಲ್ಲಿ ನೀವು ಗುರುವಿನಿಂದಾಗಿ ಪ್ರಮುಖವಾಗಿ ಪಡೆಯುವ ಬದಲಾವಣೆಯಾಗಿದ್ದು, ಗುರು ಕರ್ಕಾಟಕ ರಾಶಿಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರುವ ಸಮಯದಲ್ಲಿ ಆರ್ಥಿಕ ವ್ಯವಹಾರಗಳು ವ್ಯವಸ್ಥೆಯ ಮೇಲೆ ದೈವಕೃಪೆ ಆರಂಭವಾಗಲಿದೆ. 9ನೇ ಮನೆಯಿಂದ ಗುರು 2ನೇ ಮನೆಯನ್ನು ಅಂದರೆ ಧನ ಸ್ಥಾನವನ್ನು ನೇರವಾಗಿ ನೋಡಲಿದ್ದಾನೆ. ನಿಮ್ಮ ಭಾಗ್ಯವನ್ನು ಬಲಪಡಿಸಲಿದ್ದು ಹಣದ ಅರಿವು ಉತ್ತಮ ರೀತಿಯಲ್ಲಿ ಇರುವಂತೆ ನೋಡಿಕೊಳ್ಳಲಿದ್ದಾನೆ.
ಐದನೇ ಮನೆ ಅಂದರೆ ಊಹಾಪೋಹ ಹೂಡಿಕೆಗಳು, ಮೂರನೇ ಮನೆ ಪ್ರಯತ್ನಗಳು ಮತ್ತು ನಿಮ್ಮ ರಾಶಿ ವೈಯಕ್ತಿಕ ಧೈರ್ಯದ ಮೇಲೆ ಗುರುವಿನ ದೃಷ್ಟಿ ಇರುವ ಕಾರಣದಿಂದಾಗಿ ಈ 2026ರ ವರ್ಷದಲ್ಲಿ ಹಳೆಯ ಬಾಕಿಯ ವಸೂಲಿಯನ್ನು, ನಿಂತು ಹೋದ ಪೇಮೆಂಟ್ಗಳನ್ನು ಪಡೆಯಲಿದ್ದೀರಿ. ಹಾಗೆ ಕೇವಲ ಆಫರ್ ಲೆಟರ್ ಬಂದು ನಿಂತು ಹೋಗಿರುವ ಕೆಲಸಗಳು ಮತ್ತೆ ಪುನರಾರಂಭವಾಗಲಿದೆ. ಛಲದಿಂದ ಮಾಡಿದ ಹೂಡಿಕೆಗಳು ಒಳ್ಳೆಯ ರಿಟರ್ನ್ ತರಲಿದೆ. ಬಜೆಟ್ ಪ್ಲಾನಿಂಗ್, ಉಳಿತಾಯ ಮಾಡುವ ಹವ್ಯಾಸ, ಇನ್ಶೂರೆನ್ಸ್, ಪಿಂಚಣಿ ಯೋಜನೆಗಳಿಗೆ ಇದು ಗೋಲ್ಡನ್ ಟೈಮ್ ಎಂದೇ ಹೇಳಬಹುದು. ಒಟ್ಟಾರೆ ಜೂನ್ ನಂತರದಲ್ಲಿ ಅತ್ಯಂತ ಹೆಚ್ಚಿನ ಶುಭ ಫಲಿತಾಂಶವನ್ನು ಪಡೆಯಬಹುದಾಗಿದ್ದು, ಮನೆ ಖರೀದಿ, ನಿವೇಶನ ಖರೀದಿ, ನವೀಕರಣ ಅಥವಾ ವಾಹನ ಬದಲಾವಣೆ ಮುಂತಾದ ವಿಷಯಗಳಲ್ಲಿ ನೀವು ಗುರುವಿನ ಅನುಗ್ರಹದಿಂದಾಗಿ ಅತ್ಯಂತ ಹೆಚ್ಚಿನ ಶುಭ ಫಲಿತಾಂಶವನ್ನು ನಿರೀಕ್ಷಿಸಬಹುದಾಗಿರಲಿದೆ. ಇನ್ನು ಗುರು ಶುಕ್ರರ ಅನುಗ್ರಹದಿಂದಾಗಿ ಅದೃಷ್ಟವನ್ನು ಪಡೆಯುತ್ತಿರುವ ಮುಂದಿನ ರಾಶಿ ಬಗ್ಗೆ ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅದೃಷ್ಟವನ್ನು ಪಡೆಯುತ್ತಿರುವ ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಈ 2026ರ ಜನವರಿ ತಿಂಗಳಿನಿಂದ ಗುರುವಿನಿಂದಾಗಿ ಅನೇಕ ರೀತಿಯ ಬದಲಾವಣೆಯನ್ನು ಕಾಣಲಿದ್ದೀರಿ. ಅದರಲ್ಲೂ ಮುಂದಿನ ಕೆಲವು ತಿಂಗಳುಗಳ ನಂತರ ಗುರುವು ಸ್ಥಾನವನ್ನು ಬದಲಾವಣೆ ಮಾಡಲಿದ್ದಾನೆ. ಇದರಿಂದಾಗಿ ಹಣಕಾಸು, ಪ್ರತಿಭೆ ಮತ್ತು ಸಂಪತ್ತಿನ ಮೇಲೆ ಪರಿಣಾಮವನ್ನು ಗುರು ಬೀರಲಿದ್ದಾನೆ. ಈ ರೀತಿ ಬದಲಾವಣೆಯನ್ನು ನೀವು ಪ್ರಾರಂಭಿಸಲಿದ್ದೀರಿ. 12 ವರ್ಷಗಳಿಗೊಮ್ಮೆ ಮಾತ್ರ ಸಂಭವಿಸುವ ಈ ಕೆಲ ಗ್ರಹ ಗೋಚಾರ ಫಲದಿಂದಾಗಿ ಜೀವನದ ಎಲ್ಲ ಕ್ಷೇತ್ರದಲ್ಲೂ ಕೂಡ ಲಾಭವನ್ನು ಹೊಂದಬಹುದಾಗಿರಲಿದೆ. ಎಲ್ಲ ರೀತಿಯ ಆರ್ಥಿಕ ಅದೃಷ್ಟ ಮತ್ತು ಜೀವನದ ಲಾಭದಾಯಕ ಅವಕಾಶಗಳು ನಿಮ್ಮ ಕೈ ಸೇರಲಿದೆ. ಹಾಗೆ ಈ ಸಮಯದಲ್ಲಿ ನೀವು ಉದ್ಯಮ ಕ್ಷೇತ್ರದಲ್ಲಿ ಇದ್ದರೆ ನಿಮ್ಮ ಉದ್ಯಮದಲ್ಲಿ ದರಗಳನ್ನು ನಿಗದಿಪಡಿಸುವಾಗ ಉತ್ತಮ ಸಮಯ ನೋಡಿಕೊಂಡು ಮಾಡಿದರೆ ಉತ್ತಮ ರೀತಿಯ ಲಾಭವನ್ನು ನೀವು ಪಡೆಯಬಹುದಾಗಿರಲಿದೆ. ಉತ್ತಮ ವೇತನಕ್ಕಾಗಿ ನಿಮ್ಮ ಬಾಸ್ನೊಂದಿಗೆ ಮಾತುಕತೆ ನಡೆಸಲು ಕೂಡ ಇದು ಸರಿಯಾದ ಸಮಯವಾಗಿರಲಿದೆ. ಮಕರ ರಾಶಿಗೆ ಸೇರಿದ ಜನರು ಈ ಸಮಯದಲ್ಲಿ ಸಂಭಾಷಣೆಯನ್ನು ಮಾಡಲು ಹಿಂಜರಿಯಬಾರದು. ವಿಶೇಷವಾಗಿ ಗುರುವು ಮೇ ತಿಂಗಳಿನಲ್ಲಿ ಮಿಥುನ ಅಂದರೆ ಬುಧ ಗ್ರಹದ ಆಳ್ವಿಕೆಯ ಗ್ರಹದ ಮೂಲಕ ಸಾಗುತ್ತಾನೆ. ಇದು ದೃಢವಾಗಿ ಮತ್ತು ಸ್ಪಷ್ಟವಾಗಿ ಮಾತನಾಡಲು ಉತ್ತಮ ರೀತಿಯ ಅವಕಾಶಗಳನ್ನು ನೀಡಲಿದೆ. ಧೈರ್ಯ ಹಾಗೆ ಉತ್ತಮ ರೀತಿಯ ಬದಲಾವಣೆಯನ್ನು ಜೀವನದಲ್ಲಿ ನೋಡಲು ಸಾಧ್ಯವಾಗಲಿದೆ. ಇನ್ನು ವರ್ಷದ ಕೊನೆಯಲ್ಲಿ ಎರಡು ದೊಡ್ಡ ಬದಲಾವಣೆಯು ಆಗಲಿದ್ದು, ಅಕ್ಟೋಬರ್ 31ರಂದು ಗುರು ನಿಮ್ಮ 8ನೇ ಮನೆಗೆ ಅಂದರೆ ಸಿಂಹ ರಾಶಿಗೆ ಪ್ರವೇಶವನ್ನು ಪಡೆಯಲಿದ್ದಾನೆ. ಈ ಸಮಯದಲ್ಲಿ ಕೇತುವಿನೊಂದಿಗೆ ಸೇರಿ ಗುರುವು ತನ್ನ ಪ್ರಭಾವವನ್ನು ಬೀರುವುದರಿಂದಾಗಿ ಅಷ್ಟಮ ಗುರು ಪ್ರಾರಂಭವಾಗಲಿದೆ. ಆರೋಗ್ಯ, ಆರ್ಥಿಕ ವಿಷಯಗಳಲ್ಲಿ ಹೆಚ್ಚಿನ ರಿಸ್ಕ್ ಇರುವ ಕಾಲವು ಇದಾಗಿದ್ದು, ಬಹಳ ಎಚ್ಚರಿಕೆಯೊಂದಿಗೆ ನೀವು ಮುಂದುವರಿಯಬೇಕಾಗಿರಲಿದೆ.
ಹಾಗೆ ಸುವರ್ಣ ಕಾಲವಾಗಿ ನೀವು ಜೂನ್ 2ರಿಂದ ಅಕ್ಟೋಬರ್ 30 ನೋಡಲಿದ್ದು, ಹೊಸ ವ್ಯಾಪಾರ ಪಾಲುದಾರಿಕೆಗಳಿಗೆ ಹಾಗೆ ಸಾರ್ವಜನಿಕ ಮನ್ನಣೆಗೆ ಕೀರ್ತಿಯಲ್ಲಿ ಅತ್ಯುತ್ತಮವಾದ ಸಂಚಾರವನ್ನು ಈ ಸಮಯದಲ್ಲಿ ನೀವು ನೋಡಲಿದ್ದೀರಿ. ಹಾಗೆ ವೃತ್ತಿ ಕ್ಷೇತ್ರದಲ್ಲಿ ಉತ್ತಮ ರೀತಿಯ ಬೆಳವಣಿಗೆಯನ್ನು ನೀವು ನೋಡಬಹುದಾಗಿದ್ದು, ಮಕರ ರಾಶಿಗೆ ಸೇರಿದ ಜನರಿಗೆ ಗುರುವಿನ ಈ ಸಂಚಾರದ ಪರಿಣಾಮವಾಗಿ ಆರ್ಥಿಕ ವ್ಯವಹಾರಗಳು ಉತ್ತಮವಾಗಿರಲಿದೆ. ಹಾಗೆ ಕುಟುಂಬ ಜೀವನದಲ್ಲೂ ಕೂಡ ಗುರುವಿನ ಅನುಗ್ರಹ ನಿಮಗೆ ಉತ್ತಮ ರೀತಿಯ ಗೌರವ ಮನ್ನಣೆಯನ್ನು ತರುವುದರ ಜೊತೆಗೆ ಕುಟುಂಬದಲ್ಲಿ ಶುಭ ಕಾರ್ಯಗಳು ನಡೆಯುವಂತೆ ಮಾಡಲಿದೆ. ಗುರುವು ಈ ಸಮಯದಲ್ಲಿ ನಿಮ್ಮ ವೈವಾಹಿಕ ಜೀವನ ಮತ್ತು ಪಾಲುದಾರಿಕೆಯಲ್ಲಿ ಶಾಂತಿ ಮತ್ತು ಪ್ರಗತಿಯ ಮೂಲಕ ನಿಮಗೆ ಹೆಚ್ಚಿನ ಅವಕಾಶಗಳನ್ನು ನೀಡಲಿದ್ದಾನೆ. ಏಳನೇ ಮನೆಯಲ್ಲಿ ಹಂಸಯೋಗದ ಕಾರಣದಿಂದಾಗಿ ಮದುವೆ ಮತ್ತು ಪಾಲುದಾರಿಕೆಗಳಲ್ಲಿ ದೈವವರ ಸಿಗಲಿದೆ. ನೀವು ಒಂಟಿಯಾಗಿದ್ದರೆ ಬುದ್ಧಿವಂತ ಮತ್ತು ಒಳ್ಳೆಯ ಸ್ವಭಾವದ ವ್ಯಕ್ತಿಗಳೊಂದಿಗೆ ಮದುವೆಯಾಗಲು ನೀವು ಅತ್ಯಂತ ಹೆಚ್ಚಿನ ಅವಕಾಶಗಳನ್ನು ಪಡೆಯಲಿದ್ದೀರಿ. ಇದು ಶುಭಪ್ರದವಾದ ಕಾಲವಾಗಿದ್ದು, ನೀವು ವೈವಾಹಿಕ ಜೀವನದಲ್ಲಿ ಇದ್ದರೆ ನಿಮ್ಮ ಸಂಬಂಧ ಹೆಚ್ಚು ಪ್ರೀತಿಯಿಂದ ಕೂಡಿರಲಿದೆ, ಸ್ಥಿರವಾಗಿ ಮತ್ತು ಗೌರವಯುತವಾಗಿ ಬದಲಾಗಲಿದೆ. ಹಾಗೆ ಈ ಸಮಯದಲ್ಲಿ ಕುಟುಂಬ ಹಾಗೆ ನಿಮ್ಮ ಜೀವನದ ಸಂಗಾತಿಯ ಜೊತೆ ಬಹಳ ಎಚ್ಚರಿಕೆಯೊಂದಿಗೆ ಮುಂದುವರಿಯಿರಿ. ಇನ್ನು ಮುಂದಿನದಾಗಿ 2026ರಲ್ಲಿ ಗುರುವಿನ ಅನುಗ್ರಹವನ್ನು ಪಡೆಯುತ್ತಿರುವ ಮತ್ತೊಂದು ರಾಶಿ ಯಾವುದು ಎಂದು ನೋಡೋಣ. ಅದಕ್ಕಿಂತ ಮುಂಚೆ ಯಾರೇನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನು ಗುರುವಿನ ಅನುಗ್ರಹ, ಶುಕ್ರನ ಅನುಗ್ರಹದಿಂದಾಗಿ ವರ್ಷ ಪೂರ್ತಿ ಆರ್ಥಿಕ ಲಾಭವನ್ನು ಪಡೆಯುತ್ತಿರುವ ಮತ್ತೊಂದು ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಭವಿಷ್ಯವು ಉತ್ತಮವಾಗಿರಲಿದೆ. ನಿಮ್ಮ ರಾಶಿಯಲ್ಲಿ ಶುಕ್ರ ಮತ್ತು ಗುರು ಗ್ರಹದ ಚಲನೆಯು ಇರುವುದರಿಂದಾಗಿ ಈ ಗ್ರಹಗಳ ಚಲನೆಗಳು ನಿಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರುತ್ತದೆ. ಜೊತೆಗೆ ಆರ್ಥಿಕ ಯಶಸ್ಸನ್ನು ತರಬಹುದಾಗಿದ್ದು, ಗುರುವಿನ ಚಲನೆ ನಿಮ್ಮ ವೃತ್ತಿ ಜೀವನದ ಪ್ರಗತಿ ಮತ್ತು ಸಂಪರ್ಕಗಳೊಂದಿಗೆ ನಿಮಗೆ ಸಹಾಯವನ್ನು ಮಾಡಲಿದೆ. ಶುಕ್ರನ ಸಂಚಾರವು ಹಣಕಾಸಿನ ನೆರವು ಮತ್ತು ಸಂಪನ್ಮೂಲಗಳನ್ನು ತರುತ್ತದೆ. ಈ ಬದಲಾವಣೆ ಕನ್ಯಾ ರಾಶಿಯವರ ಕಠಿಣ ಪರಿಶ್ರಮಕ್ಕೆ ಫಲ ನೀಡುವ ಅವಧಿಯೂ ಕೂಡ ಆಗಿರಲಿದೆ. ನಿಮ್ಮ ಪ್ರಯತ್ನಗಳು ಬಹಳ ಸ್ಪಷ್ಟವಾದ ರೀತಿಯಲ್ಲಿ ಫಲ ನೀಡಲಿದ್ದು, ನೀವು ಇನ್ನೊಬ್ಬರಿಂದ ಮೆಚ್ಚುಗೆಯನ್ನು ಪಡೆಯಬಹುದಾಗಿರಲಿದೆ. ಬಹಳ ದಿನಗಳೇ ಕಳೆದಿವೆ, ಆದರೆ ಈ ಅವಧಿಯು ಅದು ಬದಲಾಗಲಿದೆ ಎಂದು ಹೇಳಲಿದೆ. ನಿಮ್ಮ ಏಳಿಗೆ ಮತ್ತು ಹೆಚ್ಚಿನ ಪ್ರಚಾರ ಪಡೆಯುವ ದಿಕ್ಕಿನಲ್ಲಿ ಇರಲಿದೆ. ಹಾಗೆ ಈ ಸಮಯದಲ್ಲಿ ನೀವು ಒಂದು ವೇಳೆ ಆ ದಿಕ್ಕಿನಲ್ಲಿ ಯಶಸ್ಸು ಕಂಡರೆ ಹೆಚ್ಚು ಶ್ರೀಮಂತರು ಕೂಡ ಆಗಲಿದ್ದೀರಿ. ಹಾಗೆ ನೀವು ವಾಸ್ತವ ಸ್ಥಳ ಅಭಿವೃದ್ಧಿಯನ್ನು ಪಡೆಯಲಿದ್ದು, ಈ 2026ರಲ್ಲಿ ಗುರು ಶುಕ್ರರ ಅನುಗ್ರಹದಿಂದಾಗಿ ನಿಮ್ಮ ಇಷ್ಟಾರ್ಥ ವಸ್ತುಗಳನ್ನು ಕೂಡ ನೀವು ಪಡೆಯಬಹುದಾಗಿರಲಿದೆ. ಧನ ಯೋಗದ ಹಾಗೆ ಲಾಭ ಯೋಜನೆಗಳನ್ನು ನೀವು ಈ ಸಮಯದಲ್ಲಿ ಗುರುತಿಸಿ ಉತ್ತಮ ರೀತಿಯ ಲಾಭವನ್ನು ಪಡೆಯಲಿದ್ದು, ಆರ್ಥಿಕ ಪೂರೈಕೆ, ಆಸ್ತಿಗಳ ಪೂರೈಕೆ, ನೆಟ್ವರ್ಕ್ಗಳು, ಹಿರಿಯರಿಂದ ಬಲವನ್ನು ಪಡೆಯಲಿದ್ದೀರಿ.
ಈ ಬಲದಿಂದಾಗಿ ಬಲವಾದ ಆರ್ಥಿಕ ಬೆಳವಣಿಗೆಯನ್ನು ನೀವು ಪಡೆಯಬಹುದಾಗಿದ್ದು, ಸರಿಯಾದ ಸಮಯದಲ್ಲಿ ಸರಿಯಾದ ಮಾರ್ಗಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಇನ್ನು ಜೂನ್ 2ರಿಂದ ಅಕ್ಟೋಬರ್ 30ರವರೆಗೂ 11ನೇ ಮನೆಯಲ್ಲಿ ಉಚ್ಚ ಗುರುವಿನ ಪ್ರಭಾವದಿಂದಾಗಿ ನೀವು ವರ್ಷದ ಮೊದಲಾರ್ಧದಲ್ಲಿ ಮಾಡಿರುವ ಎಲ್ಲ ಪರಿಶ್ರಮಕ್ಕೂ ಕೂಡ ಈ ಸಮಯದಲ್ಲಿ ಬದಲಾವಣೆಯನ್ನು ಹಾಗೆ ಪ್ರತಿಫಲವನ್ನು ನಿರೀಕ್ಷಿಸಬಹುದಾಗಿರಲಿದೆ. ಕನ್ಯಾ ರಾಶಿಗೆ ಸೇರಿದ ಜನರು ವೇತನ ಹೆಚ್ಚಳ, ಬೋನಸ್ಗಳು, ಪ್ರೋತ್ಸಾಹ ಧನವನ್ನು ಈ ಸಮಯದಲ್ಲಿ ಪಡೆಯಲಿದ್ದು, ಇನ್ನು ಪ್ರಭಾವಿ ವ್ಯಕ್ತಿಗಳು, ಗುರುಗಳು ಮತ್ತು ಹಿರಿಯರಿಂದ ಬೆಂಬಲವನ್ನು ಈ ಸಮಯದಲ್ಲಿ ನಿಮಗೆ ಹೆಚ್ಚಾಗಿ ಪಡೆಯುವಂಥ ಅವಕಾಶವನ್ನು ನೀಡಲಿದ್ದಾನೆ. ಉತ್ತಮ ನೆಟ್ವರ್ಕಿಂಗ್, ಉತ್ತಮ ವರ್ಗಾವಣೆ ಹಾಗೆ ವೃತ್ತಿಪರ ಗುಂಪುಗಳಿಂದ ಪ್ರವೇಶವನ್ನು ನೀವು ಪಡೆಯಬಹುದಾಗಿರಲಿದೆ. ಗುರುವಿನ ಈ ಸಂಚಾರದಿಂದಾಗಿ ಕುಟುಂಬದಲ್ಲೂ ಕೂಡ ಅನೇಕ ರೀತಿಯ ಬದಲಾವಣೆಯನ್ನು ನೀವು ನಿರೀಕ್ಷಿಸಬಹುದಾಗಿರಲಿದೆ. ಕುಟುಂಬದಲ್ಲಿ ಅನೇಕ ರೀತಿಯ ಶುಭ ಕಾರ್ಯಕ್ರಮಗಳು ನಡೆಯಲಿದ್ದು, ಈ ಸಮಯದಲ್ಲಿ ನೀವು ಕೌಟುಂಬಿಕವಾಗಿ ಸಂತೋಷವನ್ನು ಕಾಣಬಹುದಾಗಿರಲಿದೆ. ಕುಟುಂಬ ಜೀವನ ನಿಮ್ಮ ಸಂತೋಷದಿಂದ ಉತ್ತಮ ರೀತಿಯಲ್ಲಿ ಇರಲಿದೆ. ಹಾಗೆ ಗುರುವಿನ ಅನುಗ್ರಹ ನಿಮ್ಮ ಕುಟುಂಬದಲ್ಲಿ ದಾಂಪತ್ಯ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ತರಲಿದೆ. ನೀವು ಈ ಸಮಯದಲ್ಲಿ ದಾಂಪತ್ಯದಲ್ಲಿ ಸಂಗಾತಿಯ ಸಂಪೂರ್ಣ ಬೆಂಬಲವನ್ನು, ಮಕ್ಕಳು, ತಂದೆ ತಾಯಿಯಿಂದ ಉತ್ತಮ ರೀತಿಯ ಸಹಕಾರವನ್ನು ಕೂಡ ನೋಡಬಹುದಾಗಿರಲಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಈ ಸಮಯದಲ್ಲಿ ಇಲ್ಲಿ ಹೇಳಿರುವ ಪ್ರತಿ ರಾಶಿಯವರು ಗುರುವಿನ ಅನುಗ್ರಹವನ್ನು ಪಡೆಯಲು ಪ್ರತಿ ಗುರುವಾರದಂದು ನೀವು ಯಾರಾದರೂ ಬಡವರಿಗೆ, ನಿರ್ಗತಿಕರಿಗೆ ಒಂದಿಷ್ಟು ಕೈಲಾದ ಸಹಾಯವನ್ನು ಮಾಡಿ. ಜೊತೆಗೆ ಈ ಸಮಯದಲ್ಲಿ ನೀವು ಗುರು ಹಿರಿಯರನ್ನು ಗೌರವಿಸುವುದರ ಜೊತೆಗೆ ಗುರು ರಾಘವೇಂದ್ರ ಅವರ ಮಠಕ್ಕೆ ಭೇಟಿ ನೀಡಿ ಅಲ್ಲಿಂದ ಆಶೀರ್ವಾದ ಪಡೀರಿ. ಇನ್ನು ಶುಕ್ರನ ಅನುಗ್ರಹಕ್ಕಾಗಿ ಶುಕ್ರನಿಂದ ಶುಭ ಫಲಿತಾಂಶವನ್ನು ಪಡೆಯಲು ನೀವು ಈ ಸಮಯದಲ್ಲಿ ಲಕ್ಷ್ಮೀ ದೇವಿಯನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸುವುದು, ಹಾಗೆಯೇ ಪ್ರತಿ ಶುಕ್ರವಾರದಂದು ತುಪ್ಪದ ದೀಪವನ್ನು ಹಚ್ಚುವುದು ಬಹಳ ಶುಭಕರವಾಗಿರಲಿದೆ. ಇದು ನಿಮಗೆ ಅತ್ಯಂತ ಹೆಚ್ಚಿನ ಸಕಾರಾತ್ಮಕ ಬದಲಾವಣೆಯನ್ನು ಜೀವನದಲ್ಲಿ ನೋಡುವಂತೆ ಮಾಡಲಿದೆ. ಇದು ಇವತ್ತಿನ ವಿಡಿಯೋ ಆಗಿದ್ದು, ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಜೊತೆಗೆ ಈ ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ಗುರುದೇವಾಯ ನಮಃ, ಶುಕ್ರದೇವಾಯ ನಮಃ ಎಂಬ ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೆಲವು ವಸ್ತುಗಳ ಲಿಂಕ್ ಕೊಟ್ಟಿರ್ತೀನಿ, ನಿಮಗೆ ಅವಶ್ಯಕವಿದ್ದಲ್ಲಿ ಆ ವಸ್ತುಗಳನ್ನು ಅಲ್ಲಿ ಖರೀದಿ ಮಾಡಬಹುದು. ಕಡಿಮೆ ದರದಲ್ಲಿ ನಿಮ್ಮ ಕೈ ಸೇರಲಿದೆ ಪ್ರತಿ ವಸ್ತುವು. ಇದು ನಿಮಗೆ ಶುಭದಾಯಕವೂ ಕೂಡ ಆಗಿರಲಿದೆ. ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ಈ ವಸ್ತುಗಳ ಖರೀದಿಯ ನಂತರದಲ್ಲಿ ನೀವು ನೋಡಬಹುದಾಗಿರಲಿದೆ.